ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಮುಖ್ಯವಾಗಿ ತೊಗರಿ ಎಷ್ಟು ರೇಟು ನಡೆದಿದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ತಿದ್ದೀವಿ. ಇದಕ್ಕೆ ಮುಂಚೆ ನಮ್ಮ ಚಾನಲನ್ನು subscribe ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು like ಮಾಡಿ, share ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 27-5-2024. ಇವತ್ತಿನ ತೊಗರಿ ಬೆಲೆಗಳನ್ನು ನಾವು ನೋಡ್ತಾ ಇದ್ದೀವಿ. ಮೊದಲಾಗಿ ಕಲಬುರಗಿ ಮಾರುಕಟ್ಟೆಯಲ್ಲಿ ತೊಗರಿ ಇಲ್ಲಿ ಬರೋಬ್ಬರಿಯಾಗಿ 4468 ತೊಗರಿ ಚೀಲಗಳೆಂಬುದು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ ಒಂದು ಕ್ವಿಂಟಲಿಗೆ 10,825, ಹೆಚ್ಚಿನ ಬೆಲೆ ಗರಿಷ್ಠ ಬೆಲೆ ಬಂದು 12,554 ರೂಪಾಯಿ ರೇಟ್ ಎಂಬುದು ಕಲಬುರಗಿ ಮಾರ್ಕೆಟಲ್ಲಿ ಒಳ್ಳೆಯ ಬೆಲೆ ಎಂಬುದು ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ 12,168. ಕುಷ್ಟಗಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 240 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಕುಷ್ಟಗಿ ಮಾರುಕಟ್ಟೆಯಲ್ಲಿ 11,600. ಗದಗ ಮಾರುಕಟ್ಟೆಯಲ್ಲಿ ತೊಗರಿ 41 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 6,414, ಹೆಚ್ಚಿನ ಬೆಲೆ 7,101 ರೂಪಾಯಿ ಗದಗ ಮಾರುಕಟ್ಟೆಯಲ್ಲಿ ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಮಧ್ಯಸ್ಥ ಬೆಲೆ 6,987. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ತೊಗರಿ 35 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 12,000, ಹೆಚ್ಚಿನ ಬೆಲೆ 12,427 ರೂಪಾಯಿ ರೇಟ್ ಎಂಬುದು ಗರಿಷ್ಠವಾಗಿ ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ 12,200. ಬೀದರ್ ಮಾರುಕಟ್ಟೆಯಲ್ಲಿ ತೊಗರಿ 422 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 8,000, ಹೆಚ್ಚಿನ ಬೆಲೆ 12,944. ಬೀದರ್ ಮಾರ್ಕೆಟಲ್ಲಿ ಇವತ್ತು ರೆಕಾರ್ಡ್ ರೇಟ್ ಎಂಬುದು ಹೋಗಿದೆ. ತೊಗರಿ ಬೆಲೆ ಬರೋಬ್ಬರಿಯಾಗಿ 12,944 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಮೀಡಿಯಂ ಬೆಲೆ, ಮಧ್ಯಸ್ಥ ಬೆಲೆ ಬಂದು 12,128 ರೂಪಾಯಿ. ರಾಯಚೂರು ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 214 ಚೀಲಗಳು ಬಂದು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 7,700 ರೂಪಾಯಿ, ಹೆಚ್ಚಿನ ಬೆಲೆ 12,809 ರೂಪಾಯಿ. ರಾಯಚೂರು ಮಾರ್ಕೆಟಲ್ಲಿ ಸಹ ತೊಗರಿ ಬೆಲೆ ಎಂಬುದು ಒಳ್ಳೆ ರೇಟ್, ರಿಕಾರ್ಡ್ ರೇಟ್ ಎಂಬುದು ಹೋಗಿದೆ, 12,809 ರೂಪಾಯಿ. ಇನ್ನು ಮಧ್ಯಸ್ಥ ಬೆಲೆ 9,889 ರೂಪಾಯಿ ರೇಟ್ ಎಂಬುದು ಮಧ್ಯಸ್ಥ ಬೆಲೆ ಇದೆ. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 6,699 ರೂಪಾಯಿ, ಹೆಚ್ಚಿನ ಬೆಲೆ 7,180, ಮಧ್ಯಸ್ಥ ಬೆಲೆ 6,939. ಸಿಂದಗಿ ಮಾರುಕಟ್ಟೆಯಲ್ಲಿ ತೊಗರಿ 549 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 10,500, ಹೆಚ್ಚಿನ ಬೆಲೆ 12,000, ಮಧ್ಯಸ್ಥ ಬೆಲೆ 10,500. ಇಲ್ಲಿ ನಾವು ಓವರಾಲ್ ಆಗಿ ತೊಗರಿ ಬೆಲೆಗಳನ್ನು ಗಮನಿಸಿದರೆ ಅಂತಿಮವಾಗಿ ಬೀದರ್ ಮಾರ್ಕೆಟಲ್ಲಿ ರಿಕಾರ್ಡ್ ರೇಟ್ ಎಂಬುದು ತೊಗರಿ ಬೆಲೆ ಹೋಗಿದೆ ಅಂತ ಹೇಳ್ಬೋದು. 12,944 ರೂಪಾಯಿ ರೇಟ್ ಎಂಬುದು ಹೋಗಿದೆ. ನಂತರ ರಾಯಚೂರು ಮಾರ್ಕೆಟಲ್ಲಿ ಸಹ ಗರಿಷ್ಠವಾಗಿ ರಿಕಾರ್ಡ್ ರೇಟ್ ಎಂಬುದು ಹೋಗಿದೆ, 12,809 ರೂಪಾಯಿ. ಇನ್ನು ಕಲಬುರಗಿ ಮಾರ್ಕೆಟಲ್ಲಿ 12,554 ರೂಪಾಯಿ. ಬಸವ ಕಲ್ಯಾಣ ಮಾರ್ಕೆಟಲ್ಲಿ 12,427 ರೂಪಾಯಿ ಗರಿಷ್ಠವಾಗಿ ರೇಟ್ ಎಂಬುದು, ರಿಕಾರ್ಡ್ ರೇಟ್ ಎಂಬುದು ಹೋಗಿದೆ ಅಂತ ಹೇಳ್ಬೋದು. ತೊಗರಿ ಬೆಲೆ ಒಳ್ಳೆ ರೇಟ್ ಎಂಬುದು ಹೋಗ್ತಾ ಇದೆ, ಒಳ್ಳೆ ಬೇಡಿಕೆ ಎಂಬುದು ಇದೆ ತೊಗರಿಗೆ. ಇದಿಷ್ಟು ತೊಗರಿ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ subscribe ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಅನ್ನೋದು ಬರುತ್ತವೆ. ಈ ವಿಡಿಯೋವನ್ನು like ಮಾಡಿ. ವಿಡಿಯೋವನ್ನು like ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರಿಗೂ ಮತ್ತು ಎಲ್ಲ ಸ್ನೇಹಿತರಿಗೂ ಈ ವಿಡಿಯೋ ಅನ್ನೋದು ರಿಕಮೆಂಡೇಷನ್ ಮತ್ತು ಸಜೆಷನ್ ಅನ್ನೋದು ಆಗುತ್ತದೆ. ಆದ್ದರಿಂದ ದಯವಿಟ್ಟು ತಪ್ಪದೇ like ಮಾಡಿ ಮತ್ತು share ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.